ಶರಣರ ವಿಚಾರದಲ್ಲಿ ನಾವು ಕಾಣುವಂತ ವಿಶೇಷತೆ ಏನು ಅಂತ ಹೇಳಿದ್ರೆ, ಮಾನವ ನಿರ್ಮಿತ ದೇವಾಲಯ, ದೇವ ನಿರ್ಮಿತ ದೇವಾಲಯ, ಎರಡು ರೀತಿ ಭಾಗವನ್ನು ಮಾಡ್ತಾರೆ ಶರಣರು. ಮಾನವ ನಿರ್ಮಿತ ದೇವಾಲಯ ಯಾವುದು? ನಾವು ಕಟ್ಟಿರುವಂತ ದೇವಸ್ಥಾನ. ನಾವು ಕಟ್ಟಿ ಏನು ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇದ್ದೇವೋ, ನಮ್ಮ ಮನಃಶಾಂತಿಗಾಗಿ, ನಮ್ಮ ಭಕ್ತಿಯ ಸಮರ್ಪಣೆಗಾಗಿ ಏನು ಧಾರ್ಮಿಕ ಕಾರ್ಯಗಳನ್ನು ನಾವು ಮಾಡ್ತೀವೋ ಅದು ಒಂದು ಭಾಗ. ಶರಣರು ಯಾವ ಎತ್ತರಕ್ಕೆ ಹೊರಟೋಗ್ತಾರೆ ಅಂತಂದ್ರೆ, ಇದು ಮಾನವ ನಿರ್ಮಿತ ದೇವಾಲಯ, ಸ್ವತಃ ಭಗವಂತ ಸೃಷ್ಟಿ ಮಾಡಿದ ದೇವಾಲಯ ನಮ್ಮ ಮಧ್ಯದಲ್ಲಿದೆ. ಅದೇ ಬೇರೆ ಯಾವುದಲ್ಲ, ಈ ಶರೀರ. ಎಷ್ಟು ಸುಂದರವಾದ ಮಾತುಗಳಲ್ಲಿ ಶರಣರು ಹೇಳ್ತಾರೆ ಅಂದ್ರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನೆಯ, ಎನ್ನ ಕಾಲೇ ಕಂಬ ದೇವೇ ದೇಗುಲ ಶಿರವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಶರಣರು. ಅಪ್ಪ ಭಗವಂತ, ನನಗೆ ಬೇರೆಯವರಾಗಿ ದೇವಸ್ಥಾನವನ್ನು ಕಟ್ಟಿ ನಿನ್ನನ್ನು ಪೂಜೆ ಮಾಡುವ ಶಕ್ತಿ ನನ್ನಲ್ಲಿಲ್ಲ. ಯಾವ ಶರೀರವನ್ನು ನೀನು ನನಗೆ ಕರುಣಿಸಿದೆಯೋ, ಯಾವ ಶರೀರದ ಮೂಲಕ ಈ ಜಗತ್ತಿನಲ್ಲಿ ನಾನು ಗುರುತಿಸಿಕೊಳ್ಬೇಕಾಗಿದೆಯೋ, ಸಾಧನೆಗಾಗಿ, ಶಕ್ತಿಗಾಗಿ, ಮುಕ್ತಿಗಾಗಿ ಯಾವ ಶರೀರವನ್ನು ನೀನು ನನಗೆ ಕರುಣಿಸಿದೆಯೋ ಆ ಶರೀರವನ್ನು ನಿನ್ನ ದೇವಾಲಯವನ್ನಾಗಿ ನಾನು ಪರಿವರ್ತನೆ ಮಾಡಿಕೊಳ್ತೇನೆ. ಎಷ್ಟು ಸಮಯ ಈ ಶರೀರದಲ್ಲಿ ನಾನು ಇರಬೇಕು ಅನ್ನುವಂಥದ್ದು ನಿನ್ನ ಆದೇಶ ಇದೆಯೋ, ಇಚ್ಛೆ ಇದೆಯೋ, ಅಷ್ಟು ಸಮಯ ನಿನ್ನನ್ನು ಕುರಿತು ಪ್ರಾರ್ಥಿಸ್ತೇನೆ, ಭಜಿಸ್ತೇನೆ, ಪೂಜಿಸ್ತೇನೆ. ಈ ಶರೀರವನ್ನು ತೊರೆಯಲಿಕ್ಕೆ ಮೊದಲು ನಿನ್ನನ್ನು ಕಣ್ಣಿಂದ ನಾನು ಕಾಣ್ತೇನೆ. ಈ ಮಾತನ್ನ ಹೇಳುವಂಥವ್ರು ಶರಣರು, ದೇಹವನ್ನೇ ದೇವಾಲಯವನ್ನಾಗಿ ಪರಿವರ್ತನೆ ಮಾಡುವಂಥವ್ರು. ಹೀಗಾಗಿ ಬಸವಾದಿ ಶರಣರಲ್ಲಿ ನೀವು ನೋಡಿ, ಶರೀರಕ್ಕೆ ಅತ್ಯಂತ ಹೆಚ್ಚಿನ ಆದ್ಯತೆ ಇದೆ. ಈ ಶರೀರಕ್ಕೆ ಕೊಡುವಂತ ಗೌರವ ಅದು ಭಗವಂತನಿಗೆ ಕೊಡುವಂತ ಗೌರವ. ಈ ಶರೀರಕ್ಕೆ ಮಾಡುವಂತ ಅಪಮಾನ ಅದು ಭಗವಂತನಿಗೆ ಮಾಡುವಂತ ಅಪಮಾನ. ಈ ರೀತಿ ಒಂದು ಮಾನವನ ದೇಹದ ಬಗ್ಗೆ ಅತ್ಯಂತ ಪವಿತ್ರ ಭಾವನೆಯನ್ನು ತೋರಿದಂತ, ಅದಕ್ಕಿರೋ ಒಂದು ಮಹತ್ವವನ್ನ ಮನುಕುಲಕ್ಕೆ ತಿಳಿಸಿದಂತ ಪರಂಪರೆಯನ್ನು ನೀವು ಕಾಣಲಿಕ್ಕೆ ಸಾಧ್ಯ ಇದ್ರೆ ಅದು ಬಸವಾದಿ ಶರಣರಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ.
ಇನ್ನೊಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಬರ್ತೇನೆ. ನಾನು ಬಹಳಷ್ಟು ವಿಷಯ ಸಂಗ್ರಹ ಮಾಡಿದ್ದೆ ನಾನು ಮಾತನಾಡಬೇಕು ಅಂತ, ಕಾಲಾವಕಾಶದ ಕೊರತೆ ಇದೆ. ಇಲ್ಲಿ ಮಕ್ಕಳು ಡ್ಯಾನ್ಸ್ ಮಾಡುವಾಗ ಬಹುಶಃ ಅವರ ನೃತ್ಯದಲ್ಲಿ ನಾವು ಕಂಡ್ವಿ. ಏನನ್ನ ಕಂಡ್ವಿ ನೋಡಿ, ಶರಣರು ಯಾವ ಹತ್ರಕ್ಕೆ ಯಾವ ಎತ್ತರಕ್ಕೆ ಹೊರಟೋಗ್ತಾರೆ ಅಂದ್ರೆ, ಅತ್ತಲಿತ್ತ ಹೋಗದಂತೆ ಎಳವನ್ನ ಮಾಡಿಯ ತಂದೆ, ಏನೊಂದು ಕೇಳದಂತೆ ಕಿವುಡನ್ನ ಮಾಡಿಯ ತಂದೆ, ಏನೊಂದು ಆಡದಂತೆ ಮೂಗನ ಮಾಡಿಯ ತಂದೆ, ಏನೊಂದು ನೋಡದಂತೆ ಅಂಧಕನ ಮಾಡಿಯ ತಂದೆ ಅಂತ ಕೇಳ್ತಾರೆ ಶರಣರು. ಯಾಕೆ ಯಾಕೆ ಈ ಮಾತನ್ನು ಹೇಳ್ತಾರೆ ಶರಣರು? ಅದಕ್ಕೆ ಶರಣರು ಹೇಳ್ತಾರೆ, ನೀನು ಯಾವ ಕಾಲುಗಳನ್ನು ನೀನು ನನಗೆ ಕೊಟ್ಟಿದೆಯೋ ಈ ಕಾಲುಗಳಿಂದ ಜಗತ್ತಿನ ಎಲ್ಲ ಭಾಗವನ್ನು ನಾನು ಸುತ್ತಬಲ್ಲೆ. ಯಾವ ಕಾಲುಗಳಿಂದ ನಿನ್ನವರಿಗೆ ನಡೆದು ಬರಲಿಕ್ಕೆ ಸಾಧ್ಯ ಇಲ್ವೋ, ನಿನ್ನನ್ನು ನಾನು ತಲುಪಲಿಕ್ಕೆ ಸಾಧ್ಯ ಇಲ್ವೋ, ಆ ಕಾಲುಗಳ ಅಗತ್ಯತೆ ನನಗಿಲ್ಲ, ಆ ಕಾಲುಗಳನ್ನ ಕಿತ್ಕೊ ಅಂತ ಹೇಳ್ತಾರೆ ಶರಣರು. ಯಾವ ಕಿವಿಗಳಿಂದ ಇಡೀ ಜಗತ್ತಿನ ನಾದವನ್ನು ನಾನು ಕೇಳಬಲ್ಲೆ, ಯಾವ ಕಿವಿಗಳಿಂದ ಭಗವಂತ ನಿನ್ನ ಶಬ್ದವನ್ನ ನಿನ್ನ ನಾದವನ್ನ ನನಗೆ ಕೇಳಲಿಕ್ಕೆ ಸಾಧ್ಯ ಇಲ್ವೋ ಆ ಕಿವಿಗಳ ಅಗತ್ಯತೆ ನಿನಗಿಲ್ಲ, ಆ ಕಿವಿಗಳನ್ನ ನೀನು ಕಿತ್ಕೊಂಡ್ಬಿಡು ಅಂತ ಹೇಳ್ತಾರೆ ಶರಣರು. ಈ ಕಣ್ಣುಗಳಿಂದ ಜಗತ್ತಿನ ಎಲ್ಲ ಭಾಗವನ್ನು ನಾನು ನೋಡಬಲ್ಲೆ, ಆ ರೀತಿ ಕಣ್ಣುಗಳನ್ನು ನೀನು ನನಗೆ ಕೊಡುಗೆಯಾಗಿ ಕೊಟ್ಟಿದೀಯಾ. ಯಾವ ಕಣ್ಣುಗಳಿಂದ ನಿನ್ನನ್ನು ನಾನು ನೋಡಲಿಕ್ಕೆ ಸಾಧ್ಯ ಇಲ್ವೋ ಆ ಕಣ್ಣುಗಳ ಅಗತ್ಯತೆ ನನಗಿಲ್ಲ, ಆ ಕಣ್ಣುಗಳನ್ನ ಕಿತ್ಕೊ ಅಂತ ಹೇಳ್ತಾರೆ ಶರಣರು. ಈ ಬಾಯಿಂದ ಜಗತ್ತಿನ ಎಲ್ಲರೊಂದಿಗೆ ನಾನು ಮಾತನಾಡಬಲ್ಲೆ, ಯಾವ ಬಾಯಿಂದ ನಿನ್ನ ಜೊತೆಗೆ ನಾನು ಮಾತನಾಡಲಿಕ್ಕೆ ಸಾಧ್ಯ ಇಲ್ಲೋ ಸೃಷ್ಟಿಕರ್ತನ ಜೊತೆಯಲ್ಲಿ, ಆ ಬಾಯಿ ಅಗತ್ಯತೆ ನನಗಿಲ್ಲ, ಆ ರೀತಿ ಬಾಯಿ ನನಗೆ ಬೇಕಾಗಿಲ್ಲ, ಬಾಯಿಯನ್ನು ಕಿತ್ತು ಅಂತ ಹೇಳ್ತಾರೆ ಶರಣರು. ಇದರ ಮೂಲಕ ಏನನ್ನು ಹೇಳ್ತಾರೆ ಅಂದ್ರೆ, ಏಕಾಗ್ರತೆ, ಆಂತರಿಕ ಜಗತ್ತಿನ ಪರಿಚಯವನ್ನು ಶರಣರು ನಮ್ಮ ಮಾಡ್ತಾರೆ. ಎರಡು ರೀತಿಯ ಲೋಕಗಳಿದೆ ಈ ವ್ಯವಸ್ಥೆಯಲ್ಲಿ, ಒಂದು ಬಾಹ್ಯ ಲೋಕ, ಇನ್ನೊಂದು ಆಂತರಿಕ ಲೋಕ. ಎಲ್ಲಿವರೆಗೂ ಕೂಡ ನಾವು ನಮ್ಮ ಆಂತರಿಕ ಲೋಕವನ್ನು ಪ್ರವೇಶ ಮಾಡೋದಿಲ್ವೋ, ನನ್ನೊಳಗೆ ನಾನು ಲೀನವಾಗಿ ಹೋಗೋದಿಲ್ವೋ, ನಾನು ಯಾರು ಅಂತ ಹೇಳಿ ತಿಳಿಯುವಂತ ಪ್ರಯತ್ನವನ್ನು ನಾನು ಮಾಡೋದಿಲ್ವೋ, ಮನುಷ್ಯರಿಗೆ ಮತ್ತು ಮಾನವನಿಗಿರುವಂತಹ ಸಂಬಂಧವನ್ನು ಅರ್ಥೈಸುವಂತ ಪ್ರಯತ್ನ ನಾನು ಮಾಡೋದಿಲ್ವೋ, ಅಲ್ಲಿವರೆಗೆ ಕೂಡ ನಾನು ನನ್ನನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನನ್ನನ್ನು ಸೃಷ್ಟಿ ಮಾಡುವಂಥ ಸೃಷ್ಟಿಕರ್ತನ್ನು ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಸೃಷ್ಟಿ ಏನಕ್ಕೆ ರಚನೆ ಆಗಿದೆ, ಈ ಮಾನವನ ಬದುಕು ಏನಕ್ಕೆ ರಚನೆ ಆಗಿದೆ, ಈ ಬದುಕಿನಲ್ಲಿ ನಾನು ಮಾಡಬೇಕಾದ ಕಾರ್ಯ ಏನು, ನಾನು ನಡೆದು ಹೋಗಬೇಕಾದ ದಾರಿ ಏನು, ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ ಶರಣರು ಹೇಳ್ತಾರೆ, ನಿನ್ನೊಳಗೆ ನೀನು ಲೀನ ಆಗಬೇಕು. ಅದಕ್ಕೆ ಅಂಗೈಯೊಳಗೆ ಕರೆದು ಲಿಂಗವನ್ನು ಕೊಟ್ಟರು ಅವರು.
ಏಕಾಗ್ರತೆಯ ಪಾಠವನ್ನು ಹೇಳಿದರು. ಹೀಗಾಗಿ ಇದನ್ನು ನಾವು ಇಂಗ್ಲಿಷಲ್ಲಿ ಹೇಳುವಂಥ ಸೆಲ್ಫ್ ರಿಯಲೈಸೇಷನ್ ಅಂತ, ನನ್ನ ಅರಿವು ನನಗೆ ಉಂಟಾಗಬೇಕು, ಅದರ ಮಹತ್ವನೇ ಶರಣರು ತಿಳಿಸಿ ಹೇಳಿದ್ರು. ಒಂದು ಲೋಕದ ಶುದ್ಧತೆ, ಲೋಕದ ಕಲ್ಯಾಣ, ಇನ್ನೊಂದು ಕಡೆಗೆ ಪ್ರತಿಯೊಂದು ಜೀವಿಯ ಕಲ್ಯಾಣ. ಪ್ರತಿಯೊಂದು ಜೀವಿಯ ಕಲ್ಯಾಣ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಎದುರು ಹಳಿಯಲು ಬೇಡ ಅಂತ ಹೇಳ್ತಾರೆ ಶರಣರು. ಶರಣರ ಒಂದೊಂದು ನುಡಿ ಮುತ್ತುಗಳಿದೆಯಲ್ಲ, ಅದು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ರೀ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಈ ಜಿಲ್ಲೆ ಗೌರವಾನ್ವಿತ ಉಸ್ತುವಾರಿ ಸಚಿವರಿಗೆ ತಾವೇನು ಮನವಿಯನ್ನು ಮಾಡ್ತಿದ್ರಿ ಈಶ್ವರ್ ಖಂಡ್ರೆ ಅವರಿಗೆ, ಅದು ಖಂಡಿತ ಕೂಡ ಅತ್ಯಂತ ಅನಿವಾರ್ಯತೆಯ ಭಾಗ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಎರಡು ರೀತಿ ಸಂಸತ್ತನ್ನು ನಾವು ಕಾಣ್ತೇವೆ. ಒಂದು ಪಾರ್ಲಿಮೆಂಟ್ ಏನಿದೆ ಅದು ಪ್ರಜಾಪ್ರಭುತ್ವದ ದೇಗುಲ. ನೀವು ಧಾರ್ಮಿಕ ದೇಗುಲ ಆಗಬೇಕಾದ್ರೆ ಮನುಕುಲದ ಕಲ್ಯಾಣದ ಹಿನ್ನೆಲೆಯಲ್ಲಿ ಶರಣರು ಕೊಟ್ಟ ಸಂದೇಶ ಪ್ರತಿ ಮನೆಯೂ ಕೂಡ ತಲುಪಬೇಕಾದ್ರೆ ಇಲ್ಲಿ ಆ ಮಾನ್ಯತೆ ಸಿಕ್ಕದೆ ಇದ್ರೆ ಎಲ್ಲಿ ಸಿಕ್ಕಲಿಕ್ಕೆ ಸಾಧ್ಯ? ಇನ್ನು ಎಲ್ಲಿ ಸಿಕ್ಕಲಿಕ್ಕೆ ಸಾಧ್ಯ? ಆ ಹಿನ್ನೆಲೆಯಲ್ಲಿ ತಾವೇನು ಇವತ್ತು ಈ ಬೇಡಿಕೆಯನ್ನು ತಾವೇನು ಇಟ್ಟಿದ್ರೆ ಅದೇ ಅತ್ಯಂತ ಅರ್ಥಪೂರ್ಣವಾದಂಥ ಬೇಡಿಕೆ. ಅದು ಯಾವುದೋ ಕಾಲದಲ್ಲಿ ಆಗಬೇಕಾದ ಕಾರ್ಯ ಇದು. ಇವತ್ತು ಈ ಬೇಡಿಕೆಗೆ ಒಂದು ಬಹುಶಃ ಮಾನ್ಯತೆ ಬರ್ತಾ ಇದೆ. ಅದು ಸಕಾಲದಲ್ಲಿ ಸಕಾಲದಲ್ಲಿ ಕಾರ್ಯ ನೆರವೇರಲಿ. ಆ ರೀತಿ ಬಹುಶಃ ಒಂದು ವಿಶ್ವವಿದ್ಯಾಲಯವನ್ನ ಶರಣರ ತತ್ವ ಸಂದೇಶವನ್ನ ಇಡೀ ಕನ್ನಡ ನಾಡಲ್ಲ, ಭರತ ಭೂಮಿ ಎಲ್ಲ ಭಾಗ ಕೂಡ. ನನಗೆ ಕೆಲವೊಂದ್ಸರಿ ಮನಸ್ಸಿನಲ್ಲಿ ಗೊಂದಲ ಇದೆ. ಬಹುಶಃ ಕನ್ನಡ ಭಾಷೆಯಲ್ಲಿ ಕ್ರಾಂತಿ ಆಗ್ದಾನೆ, ಹಿಂದಿ ಭಾಷೆಯಲ್ಲಿ ಕ್ರಾಂತಿಯಾಗಿದ್ರೆ, ಇಂಗ್ಲಿಷ್ ಭಾಷೆಯಲ್ಲಿ ಕ್ರಾಂತಿಯಾಗಿದ್ರೆ ಜಗತ್ತಿನ ಧರ್ಮವಾಗಿ ಪರಿವರ್ತನೆ ಆಗ್ತಾ ಇತ್ತು, ಇಡೀ ಜಗತ್ತಿನ ಒಪ್ಕೊಳ್ತಾ ಇತ್ತು. ಆ ರೀತಿ ಸತ್ಯ, ಆ ರೀತಿ ಸಂಸ್ಕಾರ, ಆ ರೀತಿ ವಿಚಾರಧಾರೆ, ಆ ರೀತಿ ಮಾನವ ಕಲ್ಯಾಣದ ಪರಂಪರೆಯನ್ನ ಈ ವಚನ ಸಾಹಿತ್ಯದಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ, ಶರಣರ ಬದುಕಿನಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಅದು ಸ್ವಾರ್ಥರಹಿತ, ಸ್ವಾರ್ಥರಹಿತ ಇಡೀ ಮನುಕುಲದ ಒಳಿತಿನ ಹಿನ್ನೆಲೆಯಲ್ಲಿ ಈಚೆ ಬಂದಂತ ಒಂದು ಅನುಭವದ ಸಾರ ಅದು, ಅನುಭವದ ಸಾರ ಅದು. ಆ ಹಿನ್ನೆಲೆಯಲ್ಲಿ ತಾವಿಟ್ಟಿರುವಂಥ ಬೇಡಿಕೆಗಳು ಅತ್ಯಂತ ಉಪಯುಕ್ತ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಇಲ್ಲಿ ನಮ್ಮ ಪರಮ ಪೂಜ್ಯರು ನಮ್ಮ ಪರಮ ಪೂಜ್ಯ ಶ್ರೀಗಳಂತ ಬಸವಲಿಂಗ ಪುಟ್ಟದೇವರು ನನಗೆ ಈ ರೀತಿ ನೀವು ಬರಬೇಕು ಬಸವ ಕಲ್ಯಾಣಕ್ಕೆ ಅಂತೇಳಿ. ನಾನಾಗ ಹೇಳಿದೆ ಅವರಿಗೆ, ಕರೆದೇ ಬರುವಂಥ ಜಾಗ ಇದು, ಕರೆದೇ ಬರಬೇಕಂತ ಜಾಗ ಇದು, ನೀವು ಕರೆದ ಮೇಲೆ ತಪ್ಪಿಸ್ಕೊಳ್ಳಿಕ್ಕಾಗತ್ತಾ? ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋದಿಲ್ಲ ನಾನು ಅಂತ ಹೇಳಿದೆ. ಯಾವುದೋ ನನ್ನ ಜನ್ಮದ ಒಂದು ಪುಣ್ಯ ಈ ರೀತಿ ಕರೆ ಬಂದಿದೆ ಅಂತ ಹೇಳಿ ಭಾವಿಸಿದೆ ನಾನು. ಆಮೇಲೆ ಆಮಂತ್ರಣ ಪತ್ರವನ್ನು ಮೇಘಾಲಯಕ್ಕೆ ಕಳಿಸ್ತೇವೆ ಅಂತ ಹೇಳಿದರು. ನಾನು ಹೇಳಿದೆ, ಸ್ವಾಮೀಜಿಯವರು ನಿಮ್ಮ ಸ್ವಂತ ಕಾರ್ಯ ಆದರೆ ಆಹ್ವಾನ ಪತ್ರಿಕೆ ಕಳಿಸಿ, ಮಠದ ಕಾರ್ಯ, ಶರಣರ ಕಾರ್ಯಕ್ಕೆ ನೀವು ಕರಿತಾ ಇದ್ರೆ ಇದಕ್ಕೆ ಮೇಘಾಲಯಕ್ಕೆ ಆಹ್ವಾನ ತಗೊಂಡ್ಬರ್ಬೇಕಾ? ಖಂಡಿತ ಅಗತ್ಯ ಇಲ್ಲ.